BJPಯವರು ಎಲ್ಲ ಕಡೆ ವಂದೇ ಮಾತರಂ ಹಾಡ್ತಾರೆ. ಒಂದು ಸರಿ ಪತ್ರಕರ್ತರು ನಿಲ್ಲಿಲ್ಲ ಅಂತ ಗಲಾಟೆ ಆಯಿತು BJP. ಆಗ ಪ್ರಜಾವಾಣಿ ರಿಪೋರ್ಟ್ರ್ ಒಬ್ಬರು ನಿಂತಿರಲಿಲ್ಲ. ನಾವು ಸುಮ್ಮನೆ ನಿಂತ್ಕೊಂಬಿಟ್ಟೆ, ಬೇಡ ಯಾವನ ಬೇಕು. ಅವನು ಯಾರೋ ಬಂದು ಹೊರಗೆ ಬಾ ನೀನು ನೋಡ್ಕೋತೀನಿ. ಗುಲ್ಬರ್ಗಾದಲ್ಲಿ ಆಳಂದಂಥ ಒಂದು ತಾಲೂಕು ಇದೆ, ಅಲ್ಲಿ ಹಳ್ಳೀಲಿ ದಲಿತರಿಗೆ ಸವರ್ಣೀಯರಿಗೆ ಜಗಳ ಆಗೋಯ್ತು. ತುಂಬ ದೊಡ್ಡ ಜಗಳ ಅದು. ಅದೇನಾಯಿತು, ಒಬ್ಬ ಸಬ್ ಇನ್ಸ್ಪೆಕ್ಟ್ರ್ ಬಂದಿದ್ದ. ಆ ಸಬ್ ಇನ್ಸ್ಪೆಕ್ಟ್ರಿಗೆ ಟೀ ಕೊಡಬೇಕಾದ್ರೆ ಇವರು ಬೇರೆ ಕಪ್ಪಲ್ಲಿ ಕೊಟ್ಟರು. ಅವನು ದಲಿತ್, ಅವನು ಬಿಡ್ತಾನ, ಏನಂತ ತಿಳ್ಕೊಂಡಿದ್ದೆ ನನ್ನ ಅಂತೇಳಿ ಹೊಡೆದು ಜಡದ ಗಲಾಟೆ. ಅವರು ಇಬ್ಬರು ಹುಡುಗರು ಹೊಲದಲ್ಲಿ ಅಕ್ಕಪಕ್ಕ ನನ್ನ ರಕ್ಷಣೆಗೋಸ್ಕರ ಅಲ್ಲಿವರೆಗೂ ಬಂದರು. ಯಾರನ್ನು ಅಟ್ಯಾಕ್ ಮಾಡಿದ್ರೆ ನಾವು ಬರ್ತೀವಿ ಸರ್. ಹಿಂದೆ ಒಂದು ಸಾರಿ BJPಯವರು ಎಲ್ಲ ಕಡೆ ವಂದೇ ಮಾತರಂ ಹಾಡ್ತಾರೆ. ಅವರು ಹಾಡೋದು ತಪ್ಪಲ್ಲ, ಆದರೆ ವಂದೇ ಮಾತರಂ ನ್ಯಾಷನಲ್ ಆ್ಯಂಥಮ್ ಅಲ್ಲ, ಜನಗಣಮನ ಮಾತ್ರ ನ್ಯಾಷನಲ್. ಅದರಿಂದ ನೀವು ಅದಕ್ಕೆ ನಿಂತ್ಕೋಬೇಕು ಅಂತಿಲ್ಲ, ವಂದೇ ಮಾತರಂ ನಿಲ್ಲಬೇಕು ಅಂತಿಲ್ಲ. ನಿಲ್ಲೋದು ಬಿಡೋದು ನಿಮಗೆ ಸೇರಿಲ್ಲ. ಒಂದು ಸರಿ ಪತ್ರಕರ್ತರು ನಿಲ್ಲಿಲ್ಲ ಅಂತ ಗಲಾಟೆ ಆಯಿತು BJP. ಆಗ ಪ್ರಜಾವಾಣಿ ರಿಪೋರ್ಟ್ರ್ ಒಬ್ಬರು ನಿಂತಿರಲಿಲ್ಲ. ನಾವು ಸುಮ್ಮನೆ ನಿಂತ್ಕೊಂಬಿಟ್ಟೆ, ಬೇಡ ಯಾವನ ಬೇಕು. ಅವನು ಯಾರೋ ಬಂದು ಹೊರಗೆ ಬಾ ನೀನು ನೋಡ್ಕೋತೀನಿ. ಅವಾಗ ನನಗೆ ಕೋಪ ಬಂತು, ಹೊರಗೆ ಯಾಕೆ ಬರಬೇಕು, ಇಲ್ಲೇ ನಿಂತ್ಕೋ ಕೇಳು. ವಂದೇ ಮಾತರಂ ನ್ಯಾಷನಲ್ ಯಾರು ಹೇಳಿದ್ರು? ದೇಶಕ್ಕೆ ಒಂದೇ ನ್ಯಾಷನಲ್ ಅಂತಮ್ ಇರೋದು, ಎರಡೆರಡು ಇರಲ್ಲ. ನಿಮ್ಮ ದೇಶಕ್ಕೆ ನೀವು ಇಟ್ಕೊಳ್ಳಿ, ಬೇಡ ಅನ್ನಲ್ಲ. ನಿಮ್ಮದು ಬೇರೆ ದೇಶ ಇರ್ಬೋದು, ನಮ್ಮ ದೇಶದಲ್ಲಿರೋದು ನ್ಯಾಷನಲ್ ಅಂತಮು ಜನಗಣಮನ. ವಂದೇ ಮಾತರಮು ನ್ಯಾಷನಲ್ ಸಾಂಗ್, ನ್ಯಾಷನಲ್ ಆ್ಯಂಥಮ್ ಅಲ್ಲ. ನೀವು ನಿಮಗಿಷ್ಟ ಬಂದರೆ ನಿಂತ್ಕೊಳ್ಳಿ, ಬೇಡ ಅಂದಿಲ್ಲ. ನಮ್ಮನ್ನು ನಿಂತ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಆಯ್ತಪ್ಪ, ನೀವು ನಾಳೆ ಸ್ಟೇಜ್ ಮೇಲೆ ಮಲ್ಕೊಂಡು ಏನೋ ಮಾಡ್ತೀರಿ, ನಾವೇನು ಮಾಡೋಣ್ರಿ, ನಾವೇನು ಮಲ್ಕೊಳಕ್ಕಾಗತ್ತಾ? ನಾವು ನೀವೇನು ಮಾಡ್ತೀರಿ ನೋಡೋಕ್ಕಷ್ಟೇ ನಾವು ಬಂದಿರೋದು, ಅದನ್ನು ವರದಿ ಮಾಡ್ತೀವಿ ಅಷ್ಟೇ, ನಾವು ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ಈಗ ತಮಿಳ್ನಾಡಲ್ಲಿ ದೀಪ ಹಚ್ತಾರೆ, ಕುತ್ತು ವಿಳಕ್ಕು ಅಂತ ಎಲ್ಲರೂ ನಿಂತ್ಕೋತಾರೆ, ದೀಪಕ್ಕೆ ಬೆಲೆ ಜಾಸ್ತಿ. ಅದರಲ್ಲಿ ನಾವು ಭಾಗಿಯಾಗ್ತೇವೆ, ನಾವೇನು ಅದು ಆಗಲ್ಲ ಅಂತ ಹೇಳಲ್ಲ. ಯಾಕೆ ಅಂದರೆ ಜನ ಒಪ್ಪೋದನ್ನು ನಾವು ಮಾಡ್ತೀವಿ. ಈ ಸೂಕ್ಷ್ಮತೆಗಳಿದೆಯಲ್ಲ, ಅದು ಪತ್ರಕರ್ತನಿಗೆ ಗೊತ್ತಿರಬೇಕು. ನಾನು ಬರೀ ಸತ್ಯಕ್ಕೋಸ್ಕರ ಇಲ್ಲ, ಜನಕ್ಕೋಸ್ಕರ ಇದ್ದೇನೆ. ಎಷ್ಟೋ ಸಾರಿ ಜನರನ್ನ ಕಾಪಾಡೋಕ್ಕೋಸ್ಕರ ಸುಳ್ಳು ಹೇಳ್ತೀನಿ ನಾನು, ತಪ್ಪಲ್ಲ ಅದು. ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ನನಗೂ ಗೊತ್ತಿರುತ್ತೆ.
ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಈಗ ಬರೋ ಪತ್ರಕರ್ತರು ಅದನ್ನು ಯೋಚನೆ ಮಾಡಬೇಕು. ಬರೀ ಪತ್ರಿಕೋದ್ಯಮ ಓದಿದ್ದೀನಿ ಅನ್ನೋದಲ್ಲ, ಅಥವಾ ನನಗೆಲ್ಲ ಗೊತ್ತಿದೆ ಅನ್ನೋ ಭಾವನೆನೂ ಅಲ್ಲ. ಹೊಸ ಆಲೋಚನೆಗಳು, ಹೊಸ ಇದು ಬರ್ತಾನೆ ಇರುತ್ತೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಂದಿದೆ, ಇನ್ನೂ ಎಷ್ಟೋ ನನಗೆ ಗೊತ್ತಿಲ್ಲ ಅದರ ಬಗ್ಗೆ. ತಿಳ್ಕೊಬೇಕು ಅನ್ನೋ ಆಸಕ್ತಿ ಇರುತ್ತೆ, ತಿಳ್ಕೊಬೇಕು. ಪತ್ರಕರ್ತನಾದವನಿಗೆ ಆಕಾಶದಿಂದ ಹಿಡಿದು ಸಾಗರದೊಳಗೆ ಎಲ್ಲ ವಿಷಯಗಳು ಅವನಿಗೆ ಮುಖ್ಯ. ವಾತಾವರಣದಲ್ಲಾಗ್ತಿರೋ ಬದಲಾವಣೆಯಿಂದ ಸಮುದ್ರದಲ್ಲಿರುವ ಶಂಖದ ಹುಳು ಎಷ್ಟು ಸಫರ್ ಮಾಡುತ್ತೆ ಅನ್ನೋದನ್ನು ಮಾಡೋದು PhD ಇದೆ. ಆ ವಿಷಯಗಳು ನಾವು ಆಸಕ್ತಿ ವಹಿಸಬೇಕು, ತಿಳ್ಕೋಬೇಕು. ಹಾಗಾದರೆ ಏನಾಗುತ್ತೆ, ಪತ್ರಕರ್ತನಿಗೆ ಯಾವುದು ವಿಷಯ ಸಣ್ಣದು ಅಲ್ಲ ದೊಡ್ಡದು ಅಲ್ಲ, ಎಲ್ಲ ಈಕ್ವಲ್. ಈಗ ಎಲ್ಲ ಬೆಂಕಿ ಬಿಡುತ್ತೆ, ಪತ್ರಕರ್ತ ಅಳ್ತಾ ಕೂತ್ಕೊಳ್ಳಲ್ಲ, ಅವ್ನು ಸುದ್ದಿ ಬರೆಯೋದ್ರ ಕಡೆ ಗಮನ ಕೊಡ್ತಾನೆ. ಎಲ್ಲ ಮದುವೆ ನಡೀತಿರುತ್ತೆ, ಅಲ್ಲೇ ಊಟ ಮಾಡ್ಕೊಂಡು ಕೂತ್ಬಿಡಲ್ಲ, ಗೊತ್ತಾಯ್ತು. ಇದೆಲ್ಲ ಈ ಎಕ್ಸ್ಟ್ರಿಮಿಟೀಸ್, ಜೀವನದ ಅತಿರೇಕಗಳಿರುತ್ತಲ್ಲ, ಅದೆಲ್ಲ ಇರುತ್ತೆ. ಆಮೇಲೆ ದೊಡ್ಡ ತೊಂದರೆ ಪತ್ರಕರ್ತನಿಗೆ ಬೇರೆ ಯಾರಿಂದನೂ ಬರಲ್ಲ, ಅವ್ರ ಫ್ಯಾಮಿಲಿಯಿಂದನೇ ಬರುತ್ತೆ. ಅವ್ರ ಸೋದರ ಮಾವ, ಅವ್ರು ಯಾರು ಇವನು, ದೊಡ್ಡಪ್ಪ, ಚಿಕ್ಕಪ್ಪ. ಎಷ್ಟೋ ಜನ ನೋಡಿರ್ಬೋದು ಪತ್ರಕರ್ತರು ಅವ್ರ ಸಂಬಂಧಿಕರನ್ನ ಹತ್ರ ಸೇರಿಸಲ್ಲ. ಯಾಕೆಂದರೆ ಈ ಕಾರಣಕ್ಕೆ, ಇನ್ನೇನು ಅಲ್ಲ, ಜನ ವಿರೋಧಿ ಅಲ್ಲ ಅವರೇನು. ಏನು ಮಾಡ್ತಾರೆ, ನಿನಗೆ ಅವ್ರ ಗುರ್ತಿಯಾರಲ್ಲ, ಇವ್ರ ಗುರ್ತಿಯಾರಲ್ಲ, ನಮಗೊಂದು ಸೈಟ್ ಕೊಡಿಸು, ನಮ್ಗೆ ಅದು ಕೊಡಿಸು, ಇದು ಕೊಡಿಸು ಅಂತ ಬಿಡ್ತಾರೆ. ಎಷ್ಟೋ ಜನ ಪತ್ರಕರ್ತರು ಅದಕ್ಕೆ ಬಿದ್ದು ಹೆಸರು ಕೆಡಿಸ್ಕೊಂಡಿದ್ದಾರೆ. ಯಾಕೆಂದರೆ ಎಲ್ಲ ದಾಕ್ಷಿಣ್ಯಕ್ಕೆ ಎಷ್ಟೋ ಜನ ಅದಕ್ಕೋಸ್ಕರ ಪತ್ರಕರ್ತರು ಹತ್ರನೇ ಸೇರ್ಸಲ್ಲ. ನನಗೆ ಪತ್ರಕರ್ತರಿಗೆ ಭಾಳ ಆದರ್ಶವಾಗಿ ಕಾಣೋರು ವಿಶ್ವೇಶ್ವರಯ್ಯ. ಅವರು ದಿವಾನರಾಗಿದ್ದಾಗ ಮೊದಲನೇ ದಿವಸವೇ ದಿವಾನ್ಗಿರಿ ಒಪ್ಕೊಳ್ಳೋಕ್ಕಿಂತ ಮೊದಲು ಅವರ ರಿಲೇಟಿವ್ಸು ಎಲ್ಲನೂ ಹತ್ರಕ್ಕೆ ಕರೀತಾರೆ, ಊಟ ಕೊಡ್ತಾರೆ ಅವ್ರಿಗೆಲ್ಲ. ಅವರು ಊಟ ಮಾಡ್ತಾರೆ. ನಾನು ದಿವಾನ ಆಗ್ತಾಯಿದ್ದೇನೆ ಇವತ್ತಿಂದ. ಓ, ತುಂಬ ಸಂತೋಷ, ನಮ್ಮ ಸಮುದಾಯದಲ್ಲಿ ಒಬ್ಬರಾದರು ಹಾಗೆ ಹೀಗೆ ಅಂತ ಎಲ್ಲರೂ ಹೊಗಳ್ತಾರೆ. ಅವ್ರು ಹೇಳ್ತಾರೆ, ಕರೆದದ್ದು ನಾ ಉದ್ದೇಶಕ್ಕಲ್ಲ, ನೀವು ಯಾರೂ ನಾಳೆಯಿಂದ ನಮ್ಮ ಮನೆಗೆ ಬರಬಾರ್ದು, ಯಾಕೆಂದರೆ ನಾನು ದಿವಾನ, ಇಡೀ ರಾಜ್ಯನ ನೋಡ್ಕೋಬೇಕು, ನೀವು ಯಾರೂ ಬರಬಾರ್ದು. ದಿವಾನ್ಗಿರಿ ಬಿಟ್ಟ ದಿವಸ ನಾನೇ ನಿಮ್ಮನ್ನು ಕರಿತೇನೆ, ತಿರ್ಗಾ ಇದೇ ಥರ ಊಟ ಹಾಕ್ತೇನೆ, ಊಟ ಮಾಡಿ.
ಯಾಕೆ ಆದರ್ಶ ಆಗಬೇಕು ಅಂದರೆ ಈ ಕಾರಣಕ್ಕೆ. ಅಂದರೆ ವಸ್ತುನಿಷ್ಠವಾಗಿರಬೇಕು ಅಂದಾಗ ಅವನು ಎಲ್ಲವನ್ನು ಬಿಡಬೇಕಾಗತ್ತೆ. ಹಾಗನ್ಬಿಟ್ಟು ನೀನು ಮದುವೆ ಆಗಬೇಡ, ಸಂಸಾರ ಮಾಡಬೇಡ, ಅಣ್ಣ ತಂದೆ ತಾಯಿ ಬೇಡ, ಅಣ್ಣ ತಮ್ಮ ಅದೆಲ್ಲ ಎಲ್ಲರ ಥರನೇ ನೀನು ಇದ್ದರೆ ಆಯ್ತು. ಆಮೇಲೆ ನಿನಗೆ ಸೌಕರ್ಯಗಳು ಬೇಡವಾ? ಬೇಕು, ನಾನು ಇಲ್ಲ ಅನ್ನಲ್ಲ. ಎಲ್ರಿಗೂ ಸಿಗೋ ಸೌಕರ್ಯಗಳನ್ನು ನಾವು ತಗೋಬೇಕು, ಹೆಚ್ಚಿಗೆ ತಗೋಬಾರ್ದು. ಒಂದು ಮನೆ ತಗೋ, ನಿಮ್ಮ ಹುಡುಗರು ಓದಬೇಕು, ಬೇಕು, ಸರಿ ಚೆನ್ನಾಗಿ ಓದಬೇಕು ಅವರು. ಆರೋಗ್ಯ ಮುಖ್ಯ, ನೀರು ಎಲ್ಲ ಟ್ರೀಟ್ಮೆಂಟು ಇವುಗಳಿಗೆ ಎಷ್ಟು ಬೇಕೋ ಅಷ್ಟಿದ್ದರೆ ಸಾಕು. ಆಮೇಲೆ ಆಮಿಷಗಳು ತುಂಬ ಜಾಸ್ತಿ ಇರುತ್ತೆ, ಇಲ್ಲ ಅಂತ ಹೇಳಲ್ಲ ಪತ್ರಕರ್ತನಿಗೆ. ನಾನು ಪಂಚತಾರ ಹೋಟ್ಲಲ್ಲೂ ಪ್ರೆಸ್ ಕಾನ್ಫರೆನ್ಸ್ ಅಟೆಂಡ್ ಮಾಡ್ತೇನೆ, ರಸ್ತೆ ಬದಿಯಲ್ಲಿರೋ ಕರ್ಮಚಾರಿ ಜೊತೆನೂ ಮಾತಾಡ್ತೇನೆ. ನನಗೆ ಇಡೀ ಸಮಾಜದ ವೈರುಧ್ಯಗಳು ಗೊತ್ತಾಗ್ತಾ ಇರುತ್ತೆ ನಿಜ. ಆದರೆ ಇದು ಯಾವುದಕ್ಕೂ ಅಂಟ್ಕೊಡಲ್ಲ ನಾನು. ನಾನು ಕರ್ಮಚಾರಿ ಜೊತೆ ಕೂತ್ಕೊಂಡು ಇದೇ ಸರಿ ಅಂತ ಅನ್ನಲ್ಲ, ಪಂಚತಾರ ಹೋಟ್ಲಲ್ಲಿ ಕೂತ್ಕೊಂಡು ಅದೇ ಸರಿ ಅಂತನೂ ಅನ್ನಲ್ಲ ನಾನು. ಇವೆಲ್ಲ ಜೀವನದ ವೈರುಧ್ಯಗಳು, ಅತಿರೇಕಗಳು ಅನ್ನೋದು ನನಗೆ ಗೊತ್ತಿರಬೇಕು. ಓ, ಪಂಚತಾರ ಹೋಟ್ಲು ಚೆನ್ನಾಗಿದೆಯಾ? ಅದು ಚೆನ್ನಾಗಿಲ್ಲ. ಈ ಬೀದಿಲಿ ಕೂತ್ಕೊಂಡ್ರೆ ಸರಿ ಇದೆಯಾ? ಅದು ಸರಿ ಇಲ್ಲ. ಅಂದರೆ ಮರ್ಯಾದೆಯಿಂದ ಮನುಷ್ಯ ಬದುಕೋದಕ್ಕೆ ಎಷ್ಟು ಬೇಕು, ಅದು ಯಾವುದು ಸಾರ್ವಜನಿಕ ಬದುಕು ಅಂದರೆ ಏನು? ಆಮೇಲೆ ಬಹಳ ಸರಿ ತೊಂದರೆಗಳು ಬರೋದೇನು ಅಂದರೆ ಖಾಸಗಿತನ. ಒಬ್ಬ ವ್ಯಕ್ತಿಯ ಖಾಸಗಿತನ ಎಲ್ಲಿ ನಿಲ್ಲುತ್ತೆ, ಸಾರ್ವಜನಿಕ ಬದುಕು ಎಲ್ಲಿ ಆರಂಭ ಆಗುತ್ತೆ, ಇದನ್ನು ಪತ್ರಕರ್ತ ತಿಳ್ಕೊಂಡಿರ್ಬೇಕು. ನಾನು ಗುಲ್ಬರ್ಗಾದಲ್ಲಿ 4 ವರ್ಷ ಇದ್ದೆ. ಅಂದರೆ ಸಂಯುಕ್ತ ಕರ್ನಾಟಕದಲ್ಲಿ 4 ವರ್ಷ, ಮತ್ತು ಕನ್ನಡಪ್ರಭದಲ್ಲಿ 2 ವರ್ಷ, 6 ವರ್ಷ ಕೆಲಸ ಮಾಡಿದೆ. ಆಗ ಪತ್ರಿಕೋದ್ಯಮದಲ್ಲಿ ಹೇಗಿತ್ತು ಅಂದರೆ ನಾವು ಕೈಯಲ್ಲಿ ಬರೆದು ಟೆಲಿಗ್ರಾಮ್ ಕಳಿಸ್ಬೇಕಾಗಿತ್ತು. ಇನ್ನೂ ಟೆಲಿಪ್ರಿಂಟರ್ ಬಂದಿರಲಿಲ್ಲ. ಅಂದರೆ ಟೆಲಿಫೋನ್ ಎಕ್ಸ್ಚೇಂಜಿಗೆ ಹೋಗಿ ನಾವು ಕೈಯಲ್ಲಿ ಬರೆದು ರೋಮನ್ ಸ್ಕ್ರಿಪ್ಟಲ್ಲಿ ಕಳಿಸ್ತಾ ಇದ್ವಿ. ಆಮೇಲೆ ಟೆಲಿಪ್ರಿಂಟರ್ ಬಂತು, ಆಮೇಲೆ ಟೆಲೆಕ್ಸ್ ಬಂತು, ಒಂದಷ್ಟು ದಿವಸ ಟೆಲೆಕ್ಸಲ್ಲೂ ಕಳಿಸಿದ್ವಿ. ಆಮೇಲೆ ಕಂಪ್ಯೂಟರ್ ಬಂದಿದ್ದು. ಎಲ್ಲ ಸ್ಟೇಜ್ಗಳಲ್ಲೂ ನಾವು ಕೆಲಸ ಮಾಡಿದ್ದೀವಿ. ಅದು ಅಲ್ಲದೆ ಫೋಟೋಗಳನ್ನು ನಾನು ಬಸ್ಸುಗಳಲ್ಲಿ ಕಳಿಸ್ತಾ ಇದ್ದೆ. ಆ ಕಾಲ ಇತ್ತು. ಫೋಟೋ ತೆಗೆಸಿ ಪ್ರಿಂಟ್ ಹಾಕಿಸಿ ಕಳಿಸಿ ಅಲ್ಲಿ ಅವ್ರು ತಗೊಳ್ಳೋಂಗೆ ಮಾಡಿ ಎಲ್ಲ ಮಾಡಿ. ಇವೆಲ್ಲ ಏನು ಆಯಾ ಕಾಲಕ್ಕಾದ ತಂತ್ರಜ್ಞಾನಗಳ ಬದಲಾವಣೆಗೆ ನಾವು ಹೊಂದ್ಕೋಬೇಕು. ಅದು ಹೊಂದ್ಕೋತೀವಿ, ಅದರಲ್ಲೇನು ಕಷ್ಟ ಆಗೋದಿಲ್ಲ. ಆದರೆ ನಮ್ಮ ಮೂಲ ಉದ್ದೇಶ ಜನರ ಬದುಕಿಗೆ ಮಿಡಿಯೋದು ಅದು ಬಹಳ ಮುಖ್ಯ. ಅದು ಎಷ್ಟೋ ಸರಿ ದಾರಿ ತಪ್ಪೋಗುತ್ತೆ. ಅಲ್ಲಿ ಯಾಕೆ ಹೋಗೋದು, ಇಲ್ಲಿ ಯಾಕೆ ಹೋಗೋದು, ಯಾಕೆ ಕಷ್ಟಪಡಬೇಕು, ಸುಮ್ಮನೆ press ಸ್ಟೇಟ್ಮೆಂಟ್ ತಂದು ಕೊಡ್ತಾರೆ, ಕೊಟ್ಬಿಟ್ರೆ ಆಯಿತು. ಅವ್ರು ಯಾರೋ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ ನಿಮಗೆ ಎಲ್ಲ. ನಾನು ಮದ್ಯಪಾನ ಮಾಡೋದು ತಪ್ಪು ಅನ್ನಲ್ಲ, ನಿಮ್ಮ ದುಡ್ಡಲ್ಲಿ ನೀವು ಏನು ಬೇಕಾದ್ರೂ ಬೇರೆಯವ್ರ ದುಡ್ಡಲ್ಲಿ ಮಾಡಿ. ಬೇರೆಯವ್ರ ದುಡ್ಡಲ್ಲಿ ಒಂದು ಕಾಫಿ ಕುಡಿಯೋದು ತಪ್ಪೆ, ನಾನು ಅದನ್ನು ಒಪ್ಪೋದಿಲ್ಲ. ಒಂದು ಸರಿ ಗುಲ್ಬರ್ಗಾದಲ್ಲಿ ಆಳಂದಂಥ ಒಂದು ತಾಲೂಕು ಇದೆ, ಅಲ್ಲಿ ಹಳ್ಳೀಲಿ ದಲಿತರಿಗೆ ಸವರ್ಣೀಯರಿಗೆ ಜಗಳ ಆಗೋಯ್ತು. ತುಂಬ ದೊಡ್ಡ ಜಗಳ ಅದು. ಬಹಿಷ್ಕಾರ ಹಾಕ್ಬಿಟ್ಟಿದ್ರು ದಲಿತರಿಗೆ, ಅವ್ರಿಗೇನು ಕೊಡೋಂಗಿಲ್ಲ, ನೀರು ಕೊಡೋಂಗಿಲ್ಲ, ಏನು ಕೊಡೋಂಗಿಲ್ಲ. ನಾನು ಅಲ್ಲಿ ಹೋಗಿ ಬರಿಬೇಕು ಅಂತ. ನನಗೆ ಸಮಸ್ಯೆ ಆಗಿದ್ದೇನು ಅಂದರೆ, ನಾನು ದಲಿತರ ಹತ್ರ ಹೋದರೆ ಸವರ್ಣೀಯರ ಹತ್ರ ಹೋಗೋಕ್ಕಾಗಲ್ಲ, ಸವರ್ಣೀಯರ ಹತ್ರ ಹೋದರೆ ದಲಿತರ ಹತ್ರ ಹೋಗೋಕ್ಕಾಗಲ್ಲ. ಆಗ ನಮ್ಮ ಫ್ರೆಂಡ್ ಒಬ್ಬ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿದ್ದ, ಅವನು ಹೇಳ್ದ, ನಾನು ಸವರ್ಣೀಯರ ಹತ್ರ ಹೋಗ್ತೀನಿ, ನೀ ದಲಿತರ ಹತ್ರ ಹೋಗು. ಯಾಕಂದರೆ ನಾನು ಸ್ವಲ್ಪ ಕಪ್ಪಗಿದ್ದೆ, ಅದರಿಂದ ಅನುಕೂಲ ಆಯಿತು. ಹೋದೆ ನಾನು ಸೀದಾ ದಲಿತರ ಹತ್ರ ಹೊರಟೋದೆ. ಅವನು ಎಲ್ಲ ಇನ್ಫಾರ್ಮೇಷನ್ ತೊಗೊಂಡಿದ್ದೆ. ಅವನು ಅಲ್ಲಿಂದ ಮುಗಿಸ್ಕೊಂಡು ಬಸ್ ಹತ್ತಿ ಹೊರಟ್ಬಿಟ್ಟ, ಮುಂದೆ ನೆಕ್ಸ್ಟ್ ಊರಲ್ಲಿ ಇಳ್ಕೊಂಡ. ನಾನು ಅಲ್ಲಿ ಅವರು ದಲಿತರದೆಲ್ಲ ಕೇಳಿಕೊಂಡು ಹೊರಡಬೇಕು ಅಂದರೆ ಅವ್ರೇನು ಮಾಡಿದ್ರು, ನವಣೆ ಅನ್ನ ಕೊಟ್ಟರು. ನವಣೆಯಲ್ಲಿ ಅನ್ನ ಮಾಡ್ತಾರೆ, ಮೊಸರನ್ನ ಮೊಸರು ಹಾಕಿ ಕೊಟ್ಟರು. ತಿಂತಾ ಇದ್ದೆ, ಬಸ್ ಬಂದ್ಬಿಡ್ತು. ಬಸ್ ಬಂದ್ಬಿಡ್ತು ಅಂದೆ, ಸರ್ ಅನ್ನ ಬಿಡಬಾರ್ದು, ಒಳ್ಳೇದಲ್ಲ, ಮುಂದಿನ ಊರಲ್ಲಿ ಬೇರೆ ಇನ್ನೊಂದು ಬಸ್ ಬರುತ್ತೆ, ಅಲ್ಲಿ ಹತ್ಕೋತಿರಂತೆ, ಅಲ್ಲಿ ನಾ ಅಷ್ಟು ದೂರ ಹೋಗೋದು ಹೇಗೆ ಅಂದೆ. ಏನು ಯೋಚನೆ ಇಲ್ಲ ಸರ್, ಹೋಗು. ಸರಿ, ನವಣೆ ಅನ್ನ ತಿಂದ್ಬಿಟ್ಟೆ. ಸಂಜೆ 5:30 6 ಸರಿ ನಡ್ಕೊಂಡು ಹೊರಟೆ. ಅವರು ಇಬ್ಬರು ಹುಡುಗರು ಹೊಲದಲ್ಲಿ ಅಕ್ಕಪಕ್ಕ ನನ್ನ ರಕ್ಷಣೆಗೋಸ್ಕರ ಅಲ್ಲಿವರೆಗೂ ಬಂದರು. ಯಾರನ್ನು ಅಟ್ಯಾಕ್ ಮಾಡಿದ್ರೆ ನಾವು ಬರ್ತೀವಿ ಸರ್, ಪ್ರೊಟೆಕ್ಟ್. ಸರಿ ಹೋಗ್ತಾ ಇದ್ದೆ. ಆಗ ಸವರ್ಣೀಯರು ಬಂದರು. ಯಾರು ನೀವು, ಅಲ್ಲಿಗೆ ಯಾಕೆ ಹೋಗಿದ್ರಿ, ಗೊತ್ತಿಲ್ವಾ ನಿಮಗೆ ಏನಾಗಿದೆ? ನಾನು ಕಾವೇರಿ ಗ್ರಾಮೀಣ ಬ್ಯಾಂಕ್ನವನಪ್ಪ, ಕೃಷ್ಣ ಸರ್, ನಾನು ಬ್ಯಾಂಕ್ ಆಫೀಸರು ಅಷ್ಟೇ. ಸಾಲ, ಸರ್ಕಾರಿ ಸಾಲ ಕೊಡಬೇಕು. ಅವ್ರಿಗೆ ಯಾಕೆ ಕೊಡ್ತೀರಿ, ನಮಗೆ ಕೊಡಲ್ವಾ? ಸರ್ಕಾರ ಯಾರಿಗೆ ಹೇಳಿದ್ರೆ ಅವ್ರಿಗೆ ಕೊಡ್ತೀವಿ ರೀ, ನಿಮಗೂ ಸರ್ಕಾರ ಹೇಳಿದ್ರೆ ನಿಮಗೂ ಕೊಡ್ತೀವಿ, ನಮ್ಮದೇನೋ ಬೇಕಾಗಿದೆ, ನಂದ ದುಡ್ಡು. ಅದಕ್ಕೆ ಅವ್ರು ಸಾಲ ಕಟ್ಟಿರಲಿಲ್ಲ, ಅದು ನೋಡೋ.
ಬರಬೇಡಿ, ಸ್ವಲ್ಪ ಗಲಾಟೆ ಇದೆ ಇಲ್ಲಿ. ಆಯಿತು. ನೆಕ್ಸ್ಟ್ ಊರಿಗೆ ಹೋದೆ. ಆ ಹುಡುಗರು ಪಾಪ ಅಲ್ಲಿವರೆಗೂ ನನ್ನನ್ನು ಫಾಲೋ ಮಾಡಿ ಕೈ ಬೀಸ್ಬಿಟ್ಟು, ನಮ್ಮ ಫ್ರೆಂಡ್ ಅಲ್ಲೇ ಕೂತಿದ್ದ, ಟೀ ಕುಡಿದ್ವಿ, ಬಂದೆ, ಬರದೆ ಕಳಿಸ್ದೆ. ನೆಕ್ಸ್ಟ್ ಡೇ ಕನ್ನಡಪ್ರಭದಲ್ಲಿ ಅದು banner headline, Gundu Rao chiefminister. ಸಂಜೆ ಪ್ರೆಸ್ ಕಾನ್ಫರೆನ್ಸ್ ಕರೆದು ಇಲ್ಲಿ ಬೆಂಗಳೂರಲ್ಲಿ ಡಿನೈ ಮಾಡೋದು, ಅದೆಲ್ಲ ಸುಳ್ಳು. ಖಾದ್ರಿ ಶಮಣ್ಣ ಫೋನ್ ಮಾಡಿ ಡೀಟೇಲಾಗಿ ಬರೀ ಅದನ್ನು, ಒಂದು ಅಕ್ಷರ ಬಿಡಬೇಡ. ನೆಕ್ಸ್ಟ್ ಡೇ ಅಲ್ಲಿ ಹೋಗ್ತೀನಿ, ಇಡೀ ಊರು ತುಂಬ ಪೊಲೀಸು ಎಲ್ಲ ತುಂಬ್ಕೊಂಬಿಟ್ಟಾರೆ. SP, DIG, DSP ಎಲ್ಲ ಊರು ತುಂಬ ಪೊಲೀಸರು. ಅಲ್ಲೇ ಆಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಟೀ ಅಂಗಡೀಲಿ ಯಾರೋ ಬರೆದ್ಬಿಟ್ಯಾನಂತೆ ಪೇಪರಲ್ಲಿ, ಇವರೆಲ್ಲ ಬಂದ್ಬಿಟ್ಯಾರ ನಮ್ಮ ಆಫೀಸ್ ಇದಕ್ಕೆ ಆ ಊರಿಗೆ ಶುರು ಆಯಿತು. ಎಲ್ಲಿವರೆಗೆ ಅಂದರೆ ಇವರು ಏನು ಸಾರ್ ನಮಗೆ ನೀವು ಬರೆದಾದ್ಮೇಲೆ ಎಲ್ಲ ಸವಲತ್ತು ಮನೆಗೆ ಬರ್ತೀವಿ ಅಂತ. ಅಸ್ಪೃಶ್ಯತೆ ಇನ್ನೂ ಆ ಕಾಲದಲ್ಲಿ ಇತ್ತು, ಈಗಲೂ ಇದೆ ಕೆಲವು ಕಡೆ. ಆ ಅಸ್ಪೃಶ್ಯತೆ ಏನು ಅಂದರೆ ಅವ್ರಿಗೆ ನೀರು ಕೊಡಬಾರ್ದು, ಅವರು ಮುಟ್ಟಬಾರ್ದು, ಬಾವಿ ಬೇರೆ ಅವರಿಗೆ. ಆವಾಗ ಏನಾಗಿತ್ತು, ಟೀ ಅಂಗಡೀಲಿ ಅವರು ಟೀನ ದಲಿತರಿಗೆ ಬೇರೆ ಕಪ್ಪಲ್ಲಿ ಕೊಡ್ತಾರೆ. ಅದೇನಾಯಿತು, ಒಬ್ಬ ಸಬ್ ಇನ್ಸ್ಪೆಕ್ಟ್ರ್ ಬಂದಿದ್ದ. ಆ ಸಬ್ ಇನ್ಸ್ಪೆಕ್ಟರ್ಗೆ ಟೀ ಕೊಡಬೇಕಾದ್ರೆ ಇವರು ಬೇರೆ ಕಪ್ಪಲ್ಲಿ ಕೊಟ್ಟರು. ಅವನು ದಲಿತ್, ಅವನು ಬಿಡ್ತಾನ, ಏನಂತ ತಿಳ್ಕೊಂಡಿದ್ದೆ ನನ್ನ ಅಂತೇಳಿ ಹೊಡೆದು ಜಡದ ಗಲಾಟೆ ಶುರು. ನೀನು ದಲಿತು ಸಬ್ ಇನ್ಸ್ಪೆಕ್ಟರ್ ಆದರೆ ಏನು ಅಂತ ಇವರು, ನಾನು ಗೌರ್ಮೆಂಟ್ ಆಫೀಸರು, ನನ್ನ ಮೇಲೆ ಕೈ ಮಾಡಿ ಶುರು ಆಗ್ಬಿಡ್ತಾರೆ. ಅದು ಈ ದಲಿತರು ಸವರ್ಣೀಯರಿಗೆ ಹೊಡೆದಾಟಕ್ಕೆ ಕಾರಣ ಆಗಿ ಬೇರೆ ಆಯ್ತು. ಅದು ಅಲ್ಲದೆ ಇನ್ನೂ ಒಂದು ತೊಂದರೆ ಇತ್ತು. ಈ ದಲಿತರ ಹತ್ರ ಬೌದ್ಧ ಭಿಕ್ಷುಗಳು ಬಂದಿದ್ದರು, ಬರ್ತಾರೆ ಅವಾಗ ಅವಾಗ ಅಲ್ಲಿ ಬರ್ತಾರೆ, ಅದು ಸ್ವಲ್ಪ ಇದೆ, ಅವ್ರನ್ನ ಬೌದ್ಧರಾಗಿ ಕನ್ವರ್ಟ್ ಮಾಡೋದು ಅಂತ. ನಾವು ತಪ್ಪುನಲ್ಲ, ಅದೇನು ಧರ್ಮಗಳು ಎಲ್ಲ ಧರ್ಮಗಳು ಒಂದೇ. ಆದರೆ ಅವರು ಈ ಹಿಂದೂಗಳ ವಿರುದ್ಧ ಅವ್ರನ್ನ ಎತ್ಕಟ್ಬಿಡ್ತಾರೆ. ಗಲಾಟೆ ಶುರು ಆಗುತ್ತೆ ಅನ್ನೋ ಟೈಮಲ್ಲಿ ಹೊರ್ಟೋಗ್ಬಿಡ್ತಾರೆ ಅವರು, ಕೈಗೆ ಸಿಗಲ್ಲ ಅವರು. ಇಂಟೆಲಿಜೆನ್ಸ್ ಆಫೀಸರ್ಸ್ಗೆಲ್ಲ ಗೊತ್ತದು, ರಿಪೋರ್ಟ್ ಮಾಡಿದ್ದಾರೆ ಅದನ್ನೆಲ್ಲ. ನಾವು ಅದನ್ನು ಬರೆಯೋಕ್ಕಾಗಲ್ಲ, ಯಾಕೆಂದರೆ ಬೌದ್ಧ ಭಿಕ್ಷುಗಳು ಅಂತ ನಾವು ಇದು ಮಾಡ್ತೀವಿ. ಬಟ್ ನಿಜವಾದ ಇದಿರುತ್ತಲ್ಲ, ಅದು ಆರ್ಥಿಕ ಅಸಮಾನತೆ. ಈಗ IAS officer Dalit ಆದರೆ ನೀವು ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ. ಅಂದರೆ ಅವನಿಗೆ ಆರ್ಥಿಕ ಸ್ವಾವಲಂಬನೆ ನೀವು ಕೊಟ್ಟರೆ ಅವನು ತಾನೇ ನಿಲ್ತಾನೆ. ಗಂಗಾ ಕಲ್ಯಾಣ ಯೋಜನೆ, ದಲಿತ ಅವ್ರಿಗೆಲ್ಲ IP set ಕೊಡಬೇಕು. ನೀವೇ ಎಷ್ಟು ಜನ ಕೊಟ್ಟಿದ್ದೀರಿ?
ಅದನ್ನು ಯಾವ ದಲಿತ ಸಂಘರ್ಷ ಸಮಿತಿನೂ ಕೇಳಲ್ಲ. ಅತ್ಯಾಚಾರ ಆದರೆ ಹೊರಟೋಗ್ತಾರೆ ಅಲ್ಲಿಗೆ. ಯಾಕೆಂದರೆ ಅತ್ಯಾಚಾರ ಆದರೆ ದುಡ್ಡು ಬರುತ್ತೆ, ಅವ್ರು ಇವ್ರನ್ನ ವಸೂಲು ಮಾಡ್ಬೋದು. ಈ ಪಂಪ್ ಸೆಟ್ಟಿಂದ ಏನು ಬರುತ್ತೆ? ಏನು ಬರಲ್ಲ. ಚಿಂಚೋಳಿ ಅಂತ ಊರಲ್ಲಿ, ಅದು ವೀರೇಂದ್ರ ಪಾಟೀಲ್ ಗೆದ್ದ ಊರು, ಅಲ್ಲಿ ದಲಿತನಿಗೆ ಪಂಪ್ ಸೆಟ್ಗೆ ಸಿಗೋದೇ ಇಲ್ಲ ಸಾಲ. ಅವನೇನು ಮಾಡಬೇಕು? ಗುಲ್ಬರ್ಗಾಯಿಂದ ಒಂದು 70 ಕಿಲೋಮೀಟ್ರ್ ಇದೆ ಅದು, ಅವ್ನು ಬರೋಕ್ಕೆ ಆಗಲ್ಲ. ಈ ಆರ್ಥಿಕ ಅಸಮಾನತೆ ಇದೆಯಲ್ಲ, ಅದನ್ನು ನೋಡಬೇಕು ಅಂದರೆ ನೀವು ಗುಲ್ಬರ್ಗಾಗೆ ಹೋಗ್ಬೇಕು. ಕಡು ಬಡವರು, ಅವ್ರಿಗೇನು ತಿನ್ನೋಕ್ಕಿರೋದಿಲ್ಲ. ಅತ್ಯಂತ ಶ್ರೀಮಂತ ಮನೇಲಿ ಚಿನ್ನದ ಗಟ್ಟಿ ಇಟ್ಕೊಂಡು. ಈ ಅಸಮಾನತೆ ಯಾಕೆ ಬಂತು? ಅದು ಶತಮಾನಗಳ ಶೋಷಣೆಯಿಂದ ಬಂದಿರೋದು. ಯಲಬುರ್ಗ ಹತ್ರ ಒಂದು ಊರಿಗೆ ಹೋಗಿದ್ದೆ. ಆ ಇಡೀ ಊರಲ್ಲಿರೋ ಜಮೀನೆಲ್ಲ ಜಮೀನ್ದಾರಂತೆ, ಯಾರಿಗೂ ಸ್ವಂತ ಜಮೀನೇ ಇಲ್ಲ ಇಡೀ ಊರಿಂದು. ಅವ್ರು ಏನು ಬದುಕೋದು ಹೇಗೆ ಅವರು? ನಿಮ್ಗೆ ಯಾರಿಗೂ ಇಲ್ವೇನ್ರ ಇದ್ರೆ? ಇಲ್ಲ ಸರ್, ನಮ್ಗೆ ಯಾರಿಗೂ ಜಮೀನೇ ಇಲ್ಲ, ಎಲ್ಲ ಅವ್ರದ್ದೇ. ಯಾಕೆ ಈ ಅಸಮಾನತೆ ಹೋಗಲ್ಲ ಅಂತಂದರೆ, ಅದಕ್ಕೆ ಈ ಸರ್ಕಾರ ಕಾರಣ, ಆ ಸರ್ಕಾರ ಅಂತಲ್ಲ, ಇಡೀ ಸಾಮಾಜಿಕ ವ್ಯವಸ್ಥೆಗಳು ಆ ಥರದ ಕಾರಣ.